ತಾವು ಈ ಸಂಘಟನೆಗೆ
ಒಳ ಮೀಸಲಾತಿ ಹೋರಾಟಗಾರರು ಸರ್.
ತಮ್ಮ ಹೆಸರು ಪರಿಚಯ.
ನನ್ನ ಹೆಸರು ಅಂಬಣ್ಣ ಅರೋಲಿಕರ್ ಅಂತ. ಕಳೆದ ಮೂವತ್ತು ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ನೂರ ಒಂದು ಸಮುದಾಯಗಳಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಕ್ಕುಗಳನ್ನು ಆಧರಿಸಿ ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಸಾಲ, ಸವಲತ್ತು, ವಿದ್ಯೆ, ಉದ್ಯೋಗದ ಅಂಕಿಅಂಶಗಳನ್ನು ಪರಿಗಣಿಸಿ ಅವರಿಗೆ ಜನಸಂಖ್ಯೆಯ ಪ್ರಮಾಣವನ್ನು ನಿಗದಿಪಡಿಸಬೇಕು, ಆ ಮೂಲಕ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕನ್ನೋದು ಕಳೆದ ಮೂವತ್ತು ವರ್ಷಗಳಿಂದ ನಡೆದಿರ್ತಕ್ಕಂಥ ಹೋರಾಟ. ಈ ಹೋರಾಟವನ್ನು Congress, B J P, J D S ಆರಂಭ ಕಾಲಘಟ್ಟದಲ್ಲಿ ಅತ್ಯಂತ ನಿರ್ಲಕ್ಷ್ಯ ಮನೋಭಾವದಿಂದ ನೋಡಿದರೂ ಕೂಡ ಇತ್ತೀಚೆಗೆ ನಮ್ಮ ಹೋರಾಟಗಳಿಂದ, ನಮ್ಮ ಸಮುದಾಯದ ಒಂದು ವಿರೋಚಿತವಾಗಿರ್ತಕ್ಕಂಥ ದೊಡ್ಡ ಮಟ್ಟದ ಬೃಹತ್ ಹೋರಾಟಗಳಿಂದ ಸರ್ಕಾರಗಳು B J P, Congress, J D S ಸರ್ವಾನುಮತದಿಂದ ಒಳ ಮೀಸಲಾತಿ ಆಶಯ, ಸಂವಿಧಾನಿಕ ಹಕ್ಕು, ಸಾಮಾಜಿಕ ನ್ಯಾಯ, ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಆ ಮೀಸಲಾತಿಯನ್ನು ಜಾರಿ ಮಾಡ್ಬೋದು ಅನ್ನೋದನ್ನು ಇವತ್ತು ಅಧಿಕೃತವಾಗಿ ಒಪ್ಕೊಂಡಿದ್ದಾಗಿದೆ. ಈ ಹಿನ್ನೆಲೆಯಲ್ಲಿ ನಾಗಮೋಹನ್ ದಾಸ್ ಅವರ ನೇತೃತ್ವದ ಒಂದು ಏಕಸದಸ್ಯ ಆಯೋಗವನ್ನು ನೇಮಕ ಮಾಡಿ ಕಳೆದ ಮೂರು ನಾಲ್ಕು ತಿಂಗಳುಗಳಿಂದ ವಸ್ತುನಿಷ್ಠವಾಗಿರ್ತಕ್ಕಂಥ ಅಂಕಿಅಂಶಗಳನ್ನು ಶೇಖರಣೆ ಮಾಡಿದ್ದಾರೆ. ಆ ಆಯೋಗದ ವರದಿ ಈ ಜುಲೈ ಮೂವತ್ತಕ್ಕೆ ಒಂದು ತನ್ನ ಕಾಲಾವಧಿಯನ್ನು ಮುಗಿಸ್ತದೆ. ಆ ಕಾಲಾವಧಿ ಒಳಗಡೆ ಅವರು ಒಳ ಮೀಸಲಾತಿಗೆ ಬೇಕಾಗಿರ್ತಕ್ಕಂಥ ವಸ್ತುನಿಷ್ಠ ಅಂಶಗಳನ್ನು ಸಂಗ್ರಹ ಮಾಡಿ ಸರ್ಕಾರಕ್ಕೆ ಶಿಫಾರಸನ್ನು ಕೊಡಬೇಕಾಗಿದೆ. ಆ ಸರ್ಕಾರ ಕೊಡ್ತಕ್ಕಂಥ ಸರ್ಕಾರಕ್ಕೆ ಕೊಡ್ತಕ್ಕಂಥ ಶಿಫಾರಸುಗಳನ್ನು ಆಧರಿಸಿ ಸರ್ಕಾರ ತೀರ್ಮಾನ ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಾಗಿದೆ. ಇದು ಸುಪ್ರೀಂ ಕೋರ್ಟ್ಗೆ ಅವರು ವಿತಿನ್ ಟೈಮ್ ಲಿಮಿಟಲ್ಲಿ ಸಲ್ಲಿಸಬೇಕಾಗಿದೆ. ಒಂದು ವರ್ಷದಿಂದ ಸುಪ್ರೀಂ ಕೋರ್ಟ್ ಆದೇಶ ಆಗಿದ್ರೂ ಕೂಡ ಎಲ್ಲ ಸರ್ಕಾರಗಳು ಮೌನ ವಹಿಸಿರೋದ್ರಿಂದ, ವಿಳಂಬ ವಹಿಸಿರೋದ್ರಿಂದ ಮತ್ತೊಂದು ಸಾರಿ ಇವತ್ತು ನಾಗಮೋಹನ್ ದಾಸ್ ಅವರ ವರದಿ ಸಲ್ಲಿಕೆಯಾದ ನಂತರ ನಮ್ಮ ಜಾತಿ ಜನಸಂಖ್ಯೆಯ ಪ್ರಮಾಣ ನಿಗದಿ ಆಗ್ತದೆ, ನಿಖರ ಆಗ್ತದೆ. ಆ ನಿಖರ ಪ್ರಮಾಣವನ್ನು ಸರ್ಕಾರ ಅಂಗೀಕರಿಸಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನಡೆದಿರ್ತಕ್ಕಂಥ ನಮ್ಮ ಹೋರಾಟ ಈಗ ಅಂತಿಮ ಘಟ್ಟದಲ್ಲಿದೆ. ಹಾಗಾಗಿ B J P, Congress, J D S, M R H S, Dandora, D S S ಅನ್ನೋ ಬೇರೆ ಬೇರೆ ಸಂಘಟನೆಗಳೆಲ್ಲ ಒಗ್ಗೂಡಿ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಪಟ್ಟು ಹಿಡಿದಿರ್ತಕ್ಕಂಥ ಒಂದು ದೊಡ್ಡ ಕಾಲಘಟ್ಟ ಇದು. ಈ ಹಿನ್ನೆಲೆಯಲ್ಲಿ ಮೂವತ್ತಕ್ಕೆ, ಜುಲೈ ಮೂವತ್ತಕ್ಕೆ, ಈ ತಿಂಗಳ ಮೂವತ್ತಕ್ಕೆ ಜಸ್ಟಿಸ್ ಅವರು ವರದಿಯನ್ನು, ಶಿಫಾರಸುಗಳನ್ನು ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಆ್ಯಕ್ಚುಲಿ ಆಗಸ್ಟ್ ಹನ್ನೊಂದರಿಂದ ಇಪ್ಪತ್ತೆರಡರವರೆಗೆ ಮಳೆಗಾಲದ ಅಧಿವೇಶನ ಆರಂಭ ಆಗ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಈ ಅಧಿವೇಶನದಲ್ಲಿ ನಾಗಮೋಹನ್ ದಾಸರ ವರದಿಯನ್ನು ವಸ್ತುನಿಷ್ಠವಾಗಿ ಚರ್ಚಿಸಿ ಅವರು ಕೊಟ್ಟಿರ್ತಕ್ಕಂಥ ಶಿಫಾರಸುಗಳನ್ನು ಗಮನಿಸಿ ಸೂಕ್ಷ್ಮವಾಗಿ ಆ ಅವರ ಶಿಫಾರಸುಗಳನ್ನು ಜಾರಿ ಮಾಡ್ತಕ್ಕಂಥ ತೀರ್ಮಾನ ತೆಗೆದುಕೊಳ್ಬೇಕನ್ನೋದು ಇಡೀ ಕರ್ನಾಟಕದ ಪರಿಶಿಷ್ಟ ಜಾತಿಯ ನೂರೊಂದು ಉಪ ಸಮುದಾಯಗಳ ಬಹುದೊಡ್ಡ ಏಕೈಕ ಬೇಡಿಕೆಯಾಗಿರ್ತಕ್ಕಂಥದ್ದನ್ನು ಇವತ್ತು ನಾವು ಕುಷ್ಟಗಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಕುಷ್ಟಗಿಯಿಂದ ಸುಮಾರು ಎಲ್ಲ ಜನಪರ ಸಂಘಟನೆಗಳು ಅಥವಾ ದಲಿತ ಸಂಘಟನೆಗಳು ಅಥವಾ ಮಾದಿಗ ಸಂಘಟನೆಗಳು ಅಥವಾ ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರೆಲ್ಲರೂ ತೀರ್ಮಾನ ಮಾಡಿದ್ದಿಷ್ಟೇ, ಒಳ ಮೀಸಲಾತಿಯನ್ನ ಯಾವುದೇ ಕಾರಣಕ್ಕೂ ವಿಳಂಬ ಮಾಡಲಾರ್ದೇ ನಿಗದಿತ ಕಾಲಾವಧಿಯಲ್ಲಿ ಆಗಸ್ಟ್ ಹನ್ನೊಂದರಿಂದ ಆರಂಭ ಆಗ್ತಕ್ಕಂಥ ಮಳೆಗಾಲದ ಅಧಿವೇಶನದಲ್ಲಿ ವಸ್ತುನಿಷ್ಠವಾಗಿ ಚರ್ಚಿಸಿ ಸರ್ವಾನುಮತದಿಂದ ಎಲ್ಲ ರಾಜಕೀಯ ಪಕ್ಷಗಳು ಅಂಗೀಕರಿಸಿ ಒಳ ಮೀಸಲಾತಿಯನ್ನು ಯುದ್ಧೋಪಾದಿಯಲ್ಲಿ ಜಾರಿ ಮಾಡಬೇಕು. ಆ ಮೂಲಕ ಈಗಾಗಲೇ ಸರ್ಕಾರದಲ್ಲಿ ನೇಮಕವಾಗಬೇಕಾಗಿರ್ತಕ್ಕಂಥ ಮೂವತ್ತಾರು ಸಾವಿರ ಉದ್ಯೋಗಗಳನ್ನು ಭರ್ತಿ ಮಾಡಬೇಕು. ಇಲ್ಲದೆ ಹೋದರೆ ನಮ್ಮ ಯುವಕರಿಗೆ ವರದಾನ ಆಗೋ ಬದಲಿಗೆ ಶಾಪ ಆಗ್ತದೆ ಅನ್ನೋ ಒಂದು ವಸ್ತುನಿಷ್ಠ ವಿಷಯವನ್ನು ಸರ್ಕಾರ ಗಮನ ತರಲಿಕ್ಕೆ ಈ ಒಂದು ಪೂರ್ವಭಾವಿ ಸಭೆ ಇದೆ. ಈ ಪೂರ್ವ ಸಭೆಯಲ್ಲಿ ಪಕ್ಷಾತೀತವಾಗಿದೆ, ಸಂಘಟನಾತೀತವಾಗಿದೆ. ಅದಕ್ಕೋಸ್ಕರ ಸರ್ಕಾರ ಇಷ್ಟು ದಿನ ವಹಿಸಿರ್ತಕ್ಕಂಥ ನಿರ್ಲಕ್ಷ್ಯವನ್ನು ಕೈಬಿಟ್ಟು ಈ ಕೂಡಲೇ ಒಳ ಮೀಸಲಾತಿ ವಿಷಯವನ್ನು ನಾಗಮೋಹನ್ ದಾಸರಿಂದ ಮೂವತ್ತರೊಳಗೆ ತರಿಸಿಕೊಂಡು ಸದನದಲ್ಲಿ ಚರ್ಚೆ ಮಾಡೋದ್ರ ಮೂಲಕ ಈ ಒಳ ಮೀಸಲಾತಿಯನ್ನು ಅಂಗೀಕಾರ ಮಾಡಿ ತನ್ನ ಸಾಮಾಜಿಕ ಬದ್ಧತೆಯನ್ನು ಪ್ರಕಟಿಸಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಹಾಕಿಕೊಂಡಿದ್ದು ಚುನಾವಣಾ ಮುನ್ನ ಚಿತ್ರದುರ್ಗದಲ್ಲಿ ಎಸ್ ಸಿ ಎಸ್ ಟಿ ಸಮಾವೇಶಗಳು ಮಾಡೋದ್ರ ಮೂಲಕ ಒಳ ಮೀಸಲಾತಿಯನ್ನು ನಾನೇ ಜಾರಿ ಮಾಡ್ತೀನಿ ಪ್ರಥಮ ಅಧಿವೇಶನದಲ್ಲಿ ಅಂತ ಹೇಳಿದೆ. ಈ ವಸ್ತುನಿಷ್ಠ ನಿಖರ ಅಂಕಿಅಂಶಗಳ ಒಂದು ನೆಪದಲ್ಲಿ ಒಂದಷ್ಟು ಮಟ್ಟಿಗೆ ಡಿಲೇ ಆಗಿರ್ತಕ್ಕಂಥದ್ದನ್ನ ಈಗಾದರೂ ಗಂಭೀರವಾಗಿ ಪರಿಗಣಿಸಿ ಈಗಾಗಲೇ ನಿಖರವಾಗಿರ್ತಕ್ಕಂಥ ವರದಿ ಬಂದಿರೋದ್ರಿಂದ ಮತ್ತೆ ಕಾಲಹರಣ ಮಾಡಲಾರ್ದೇ, ಮತ್ತೊಂದು ಸಮಿತಿ ಮಾಡಲಾರ್ದೇ, ಮತ್ತೊಂದು ರೀತಿಯ ತಜ್ಞರ ಅಭಿಪ್ರಾಯವನ್ನು ಕೇಳ್ತೀವಂತ ಡಿಲೇ ಮಾಡಲಾರ್ದೇ ಯುದ್ಧೋಪಾದಿಯಲ್ಲಿ ಜಾರಿ ಮಾಡ್ತಕ್ಕಂಥ ಒಂದು ಬಹುದೊಡ್ಡ ಜವಾಬ್ದಾರಿ ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಇದೆ ಅಂತ ನಾವು ಭಾವಿಸ್ತಾ, ಸಿದ್ದರಾಮಯ್ಯನವರು ಕೂಡ ಸಾಮಾಜಿಕ ನ್ಯಾಯದ ಅಧಿಕಾರರಾಗಿರೋದ್ರಿಂದ ಈ ವಿಷಯವನ್ನು ಅತ್ಯಂತ ಗಂಭೀರತೆಯಿಂದ ಪರಿಗಣಿಸ್ತಾರೆ. ಪರಿಗಣಿಸೋದಕ್ಕೋಸ್ಕರ ನಾವು ಒಟ್ಟಾಭಿಪ್ರಾಯವನ್ನ, ಒಕ್ಕೊರಲಿನ ತೀರ್ಮಾನವನ್ನ ಹೋರಾಟದ ಮೂಲಕ ಪಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಸಭೆಯನ್ನ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಕುಷ್ಟಗಿಯಲ್ಲಿ ಇವತ್ತು ಚರ್ಚೆ ಮಾಡಿದ್ವಿ. ಅದಕ್ಕೆ ಆಗಸ್ಟ್ ಹನ್ನೊಂದಕ್ಕೆ ಆರಂಭ ಆಗ್ತಕ್ಕಂಥ ಮಳೆಗಾಲದ ಅಧಿವೇಶನದಲ್ಲಿ ಕುಷ್ಟಗಿಯಿಂದ ನಾವು ಎಷ್ಟು ಜನ ಬರ್ತೀವಿ, ಬುತ್ತಿ ಕಟ್ಕೊಂಡ್ ಬರ್ತೀವಿ, ಆ ವರದಿ ನಮ್ಮ ಕೈ ಸೇರೋವರೆಗೂ ವಾಪಸ್ ಆಗಂಗಿಲ್ಲ ಅನ್ನೋ ಒಂದು ಪ್ರತಿಜ್ಞೆಯನ್ನ ಮಾಡೋದಕ್ಕೋಸ್ಕರ ಇಲ್ಲಿ ಚರ್ಚೆ ಸೇರಿದ್ವಿ. ಅದಕ್ಕೋಸ್ಕರ ಸರ್ಕಾರ ಅಥವಾ ಪ್ರತಿಪಕ್ಷ ಈ ಕೂಡಲೇ ಕೇವಲ ಬೀದಿ ಹೋರಾಟ ಮಾಡೋಕ್ಕೆ ನಾವು ಸಾವಿರಾರು ಜನ ಇದ್ದೀವಿ, ಬೀದಿ ಹೋರಾಟದ ಅಗತ್ಯ ಇಲ್ಲ, ಸದನದಲ್ಲಿ ಚರ್ಚೆ ಆಗಬೇಕಾಗಿದೆ. ಈಗಾಗಲೇ ಮೂವತ್ತು ವರ್ಷ ಬೀದಿ ಹೋರಾಟ ಮಾಡಿದ್ವಿ ನಾವು, ಸಾವಿರಾರು ಸಂಘಟನೆಗಳಿಂದ ಬೀದಿ ಹೋರಾಟ ಮಾಡಿದ್ವಿ. ಪ್ರತಿಪಕ್ಷದ ಬಿಜೆಪಿ ಕೂಡ, ಜೆ ಡಿ ಎಸ್ ಕೂಡ ಇವತ್ತು ಸದನದಲ್ಲಿ ಚರ್ಚೆ ಮಾಡೋದ್ರ ಮೂಲಕ ಪ್ರಸ್ತಾಪ ಮಾಡಿ ಸದನದಲ್ಲೇ ತೀರ್ಮಾನ ಮಾಡ್ತಕ್ಕಂಥ ಒಂದು ದೊಡ್ಡ ಧ್ವನಿಯನ್ನ ಪ್ರತಿಪಕ್ಷಗಳು ಮಾಡಬೇಕಾಗಿದೆ. ಅದನ್ನ ಸಹಾನುಭೂತಿಯಾಗಿ ಅಥವಾ ಸಂವಿಧಾನಿಕಕ್ಕಾಗಿ ಸರ್ಕಾರ ಪರಿಗಣಿಸಬೇಕನ್ನೋದು ನಮ್ಮ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಕೆಲಸ ಮಾಡ್ತೀವಿ
ಕಳೆದ ಬಿಜೆಪಿ ಸರ್ಕಾರದೊಳಗ ಬಸವರಾಜ ಬೊಮ್ಮಾಯಿ ಅವರು ನಿಮ್ಗೆ ಒಳ ಮೀಸಲಾತಿ ಕೊಡ್ತೀನಂತ ಏನೋ ಹೇಳಿದ್ರು, ಅದರ ಬಗ್ಗೆ ನಿಮ್ಗೇನ್ ಸ್ಪಷ್ಟತೆ?
ಸರ್. ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಕಳೆದ ಇಪ್ಪತ್ತೆರಡರಲ್ಲಿ ಅಂದರೆ ಬೊಮ್ಮಾಯಿ ಸರ್ಕಾರ ಅಸ್ತಿತ್ವದಲ್ಲಿದ್ದಾಗ ನಮ್ಮದು ಸುಮಾರು ನೂರ ಮೂರು ದಿನಗಳ ಕಾಲ ಫ್ರೀಡಂ ಪಾರ್ಕಲ್ಲಿ ನಾವೆಲ್ಲ ಸಂಘಟನೆ ಸೇರಿ ಹೋರಾಟ ಮಾಡಿದಾಗ ಅವರು ಮಾಧುಸ್ವಾಮಿ ನೇತೃತ್ವದ ಸಮಿತಿಯನ್ನು ಮಾಡಿ ಒಳ ಮೀಸಲಾತಿಯನ್ನು ಕೊಡಬೇಕು ಹದಿನೇಳು ಪರ್ಸೆಂಟಿಗೆ ಸಂಬಂಧಪಟ್ಟಂಗೆ ಅಂತ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ. ಬಟ್ ಈಗ ಅದು ಕೇಂದ್ರ ಸರ್ಕಾರದ ಸ್ಥಿತಿಯಲ್ಲಿ ಇರದೆ ಹೋಗಿರೋದ್ರಿಂದ, ಕಳಿಸಿರ್ತಕ್ಕಂಥ ವರದಿ ಅನೂರ್ಜಿತ ಆಗಿರೋದ್ರಿಂದ ರಾಜ್ಯ ಸರ್ಕಾರಗಳೇ ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದ್ರಿಂದ ಇವತ್ತು ಇವತ್ತು ಅಸ್ತಿತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್ಸು ಇದನ್ನ ಮತ್ತೊಂದು ಸಾರಿ ಪುನರ್ ಅವಲೋಕನ ಮಾಡೋದ್ರ ಮೂಲಕ ಒಳ ಮೀಸಲಾತಿಯನ್ನು ವಸ್ತುನಿಷ್ಠವಾಗಿ ಜಾರಿ ಮಾಡಬೇಕಾಗಿದೆ. ಯಾಕೆ ಸುಪ್ರೀಂ ಕೋರ್ಟು ನಿಖರವಾಗಿರ್ತಕ್ಕಂಥ ವೈಜ್ಞಾನಿಕ ದತ್ತಾಂಶಗಳನ್ನು ಸಂಘರ್ಷದ ಸಂಗ್ರಹಿಸೋದ್ರ ಮೂಲಕ, ಕ್ರೋಢೀಕರಣ ಮಾಡೋದ್ರ ಮೂಲಕ ವಸ್ತುನಿಷ್ಠವಾಗಿರ್ತಕ್ಕಂಥ ವರದಿಯನ್ನು ಆಧರಿಸಿ ಮೀಸಲಾತಿಯನ್ನು ಕೊಡಬೇಕು ಆಯಾ ಜಾತಿ ಜನಸಂಖ್ಯೆ ಅನ್ನೋದ್ರಿಂದ ಅವ್ರು ಕೊಟ್ಟಿರ್ತಕ್ಕಂಥ, ಅವ್ರು ಕಳಿಸಿರ್ತಕ್ಕಂಥ ವರದಿ ಮತ್ತು ಕಾಂಗ್ರೆಸ್ ಸರ್ಕಾರ ಕಳಿಸಿರ್ತಕ್ಕಂಥ ವರದಿ ಎರಡೂ ಕೂಡ ಅಪ್ರಸ್ತುತನೇ. ಹಂಗಾಗಿ ನಾಗಮೋಹನ್ ದಾಸ್ ಅವರು ಕೊಡ್ತಕ್ಕಂಥ ವರದಿ ಮೇಲೆ, ಅವ್ರು ಕೊಡ್ತಕ್ಕಂಥ ಶಿಫಾರಸುಗಳ ಮೇಲೆ ಇವತ್ತು ತೀರ್ಮಾನ ತೆಗೆದುಕೊಳ್ತಕ್ಕಂಥ ಜವಾಬ್ದಾರಿ ಇಂದಿನ ಸರ್ಕಾರ ಮತ್ತು ಪ್ರತಿಪಕ್ಷದ ಮೇಲೆ ಇದೆ. ಮಾಧುಸ್ವಾಮಿ ಅವರು ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕಳಿಸಿದ ಶಿಫಾರಸು. ಬಟ್ ಈಗ ರಾಜ್ಯ ಸರ್ಕಾರನೇ ಒಳ ಮೀಸಲಾತಿ ಜಾರಿ ಮಾಡಬೇಕು, ಅಂಗೀಕಾರ ಮಾಡ್ತಕ್ಕಂಥ ಸಂವಿಧಾನಿಕ ಅವು ಅವಕಾಶಗಳಿದಾವೆ ಅನ್ನೋದನ್ನು ಸುಪ್ರೀಂ ಕೋರ್ಟು ಹೇಳಿರೋದ್ರಿಂದ ಇವತ್ತು ಮತ್ತೆ
ಏಕ ಸದಸ್ಯ ಪೀಠ ರಚನೆ ಆಗಿದೆ.
ರಚನೆ ಆಗಿದೆ. ಆ್ಯಕ್ಚುಲಿ ಮೂವತ್ತಕ್ಕೆ ಅದು ಡೇಟ್ ಮುಗಿತದೆ, ಕಾಲಗಡುವು ಮುಗಿತದೆ, ಕಾಲಮಿತಿ ಮುಗಿತದೆ. ಅವ್ರು ಕೊಟ್ಟಿರ್ತಕ್ಕಂಥ ವರದಿಯನ್ನು ವಿಶ್ಲೇಷಣೆ ಮಾಡಿ ಅದನ್ನು ಸದನದಲ್ಲಿ ಚರ್ಚೆ ಮಾಡಿ ಅಥವಾ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ರಾಜ್ಯಪಾಲರ ಅಂಕಿತಗೊಳಿಸೋದ್ರ ಮೂಲಕ ಇವತ್ತು ಮೂವತ್ತಾರು ಸಾವಿರ ಹುದ್ದೆಗಳಿಗೆ ನೇಮಕ ಆಗಬೇಕಾಗಿದೆ, ಸ್ಥಗಿತಗೊಳಿಸಿದ್ದಾರೆ ಈ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೋಸ್ಕರ. ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಜನಸಂಖ್ಯೆ ಪ್ರಮಾಣವನ್ನು ನಿಗದಿಪಡಿಸಿ ಒಳ ಮೀಸಲಾತಿ ಅಂಗೀಕಾರದ ನಂತರ ಈ ಎಲ್ಲ ಉದ್ಯೋಗ ಉದ್ಯೋಗಗಳನ್ನು ತುಂಬತಕ್ಕಂಥ ಒಂದು ಕ್ರಮ ಸರ್ಕಾರ ಮಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ
ಕಾಲಮಿತಿ ಮುಂದೂಡಬಾರ್ದು ಅಂತ ಹೇಳಿ.
ಹೌದು, ಜುಲೈ ಮೂವತ್ತಕ್ಕೆ ಅವ್ರ ಕಾಲಮಿತಿ ಇದೆ ಸರ್ ಈಗಾಗಲೇ. ಆ ಮೂವತ್ತು ಸರ್ ನಾವೀಗಾಗಲೇ ರಾಜ್ಯದಾದ್ಯಂತ ಎಲ್ಲ ಸಂಘಟನೆಗಳಿಂದ ಹೋರಾಟಗಳು ಆರಂಭ ಆಗಿದೆ.
ತಮ್ಮದು ಹೋರಾಟ ಯಾವಾಗಿಂದ ಚಾಲೂ ಆಯ್ತು?
ಬಟ್ ಮುಖ್ಯವಾಗಿ ಈ ವರದಿ ಸಲ್ಲಿಕೆ ಆಗಬೇಕಾಗಿದೆ ಮೂವತ್ತರೊಳಗಡೆ. ಆ ಸಲ್ಲಿಕೆ ಆದ ನಂತರ ಆ ಶಿಫಾರಸುಗಳು ಜಾರಿ ಮಾಡಬೇಕಾಗಿದ್ದು ಕ್ಯಾಬಿನೆಟ್ಟಲ್ಲಿ ಮತ್ತು ಅಥವಾ ಆ ಸದನದಲ್ಲಿ, ಅಧಿವೇಶನದಲ್ಲಿ. ಹಂಗಾಗಿ ಅಧಿವೇಶನದಲ್ಲಿ ಈ ವಿಷಯವನ್ನು ಅಂತಿಮಗೊಳಿಸಬೇಕನ್ನೋದು ನಮ್ಮ ಒತ್ತಾಯ. ಅದಕ್ಕೋಸ್ಕರ ಡಿಸೆಂಬರ್ ನಾವು ಆಗಸ್ಟ್ ಹನ್ನೊಂದರಿಂದ ಇಪ್ಪತ್ತೆರಡುವರೆಗೆ ನಡೀತಕ್ಕಂಥ ಮಳೆಗಾಲದ ಅಧಿವೇಶನದಲ್ಲಿ ಈ ಒಳ ಮೀಸಲಾತಿಯನ್ನು ಅಂಗೀಕರಿಸುವವರೆಗೂ ನಾವು ಫ್ರೀಡಂ ಪಾರ್ಕನ್ನು ಬಿಟ್ಟು ನಮ್ಮ ಊರುಗಳಿಗೆ ಬರಂಗಿಲ್ಲ ಅನ್ನೋ ಒಂದು ತೀರ್ಮಾನವನ್ನು ಇಲ್ಲಿ ನಾವು ಚರ್ಚೆ ಮಾಡಿದ್ವಿ.
ಅಹೋರಾತ್ರಿ ಧರಣಿ.
ಅಹೋರಾತ್ರಿ ಧರಣಿ, ಅನಿರ್ದಿಷ್ಟ ಅಹೋರಾತ್ರಿ ಧರಣಿ.
ಏಕ ಸದಸ್ಯ ಏನೈತಲ್ಲ ನಾಗಮೋಹನ್ ದಾಸ್ ಅವರು, ಅವ್ರು ಏನ್ ವರದಿ ಕೊಟ್ಟರು ತಮಗೆ ತೃಪ್ತಿ.
ಹೌದು, ಖಂಡಿತ ನೋಡ್ಬೇಕು ಸರ್, ಅದು ಬಹಿರಂಗ ಆಗ್ಬೇಕಲ್ಲ. ಯಾಕಂದ್ರೆ ಅವರು ವರದಿ ಕೊಟ್ಟ ನಂತರ ಅದರ ಅಂಕಿಅಂಶಗಳೇನಿದೆ ನಾವು ನೋಡ್ತೀವಿ, ಸಂಘಟನೆ ನೋಡ್ತಾರೆ, ತಜ್ಞರು ನೋಡ್ತಾರೆ, ಅದಕ್ಕೇನು ಟೈಮ್ ಬೇಕಾಗಿಲ್ಲ. ಯಾಕಂದ್ರೆ ಈಗಾಗಲೇ ಸದಾಶಿವ ಅವರು ಕೆಲವು ಶ್ರೇಷ್ಠ ಅಂಕಿಅಂಶಗಳನ್ನು ಕೊಟ್ಟಿದ್ದಾರೆ, ಅವ್ರದ್ದಾಗಿರ್ತಕ್ಕಂಥ ನಿಲುವುಗಳನ್ನು ಅಥವಾ ಅದಕ್ಕೆ ಮುಂಚೆ ಕೊಟ್ಟಿರ್ತಕ್ಕಂಥ ಎಲ್ಲ ರಾಜ್ಯದ ಒಂದು ವರದಿಗಳನ್ನು ತರಿಸಿಕೊಂಡು ನಾಗಮೋಹನ್ ದಾಸ್ ಅವರು ವಿಶ್ಲೇಷಣೆ ಮಾಡ್ತಾರೆ, ಮುಂದೂಡಬಾರ್ದು ಅನ್ನೋದು.
ಸಮಯ ಮುಂದೂಡಬಾರ್ದು ಅನ್ನೋದು ನಿಮ್ದು ಮೂಲ ಘಟ್ಟ, ಮೇನ್ ಮೋಟಿವ್ ಇರೋದು ಟೈಮ್ ಎಕ್ಸ್ಪ್ಯಾಂಡ್ ಮಾಡಬಾರ್ದು.
ಹೌದು, ಖಂಡಿತ. ಹೌದು ಹೌದು, ನಿಗದಿತ ಅವಧಿಯಲ್ಲಿ ಈ ಒಳ ಮೀಸಲಾತಿಯನ್ನು ಅಂಗೀಕರಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲ ಒಂದು ಕಾಲಹರಣ ಮಾಡಿ ಮತ್ತೆ ವಿದ್ಯಾರ್ಥಿಗಳು ತೊಂದರೆ ಕೊಡ್ತಕ್ಕಂಥ, ನಿರುದ್ಯೋಗಿಗಳಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಆಗಬಾರ್ದು. ಯಾವುದೇ ಉದ್ದೇಶದಲ್ಲಿ ನೆಪಗಳು ಉಳಿದಿಲ್ಲ. ಈಗ ಇಷ್ಟವರೆಗೆ ನೆಪಗಳಿತ್ತು, ಅಂಕಿಅಂಶಗಳು ಕಲೆಕ್ಟ್ ಆಗಿಲ್ಲ, ಕೆಲವು ನೋಂದಣಿ ಆಗಿಲ್ಲ, ಕೆಲವು ರಿಜಿಸ್ಟ್ರೇಷನ್ ಆಗಿಲ್ಲ, ಕೆಲವರು ನೋಂದಣಿ ಮಾಡೋಕೆ ಹಿಂಜರಿತಾ ಇದ್ದಾರೆ ಅನ್ನೋ ವಾದಗಳಿತ್ತು, ಅದೆಲ್ಲ ಮುಗಿದಿದೆ. ಈಗ ಉಳಿದಿರೋದು ಒಂದೇ, ಒಳ ಮೀಸಲಾತಿಯನ್ನು ವಸ್ತುನಿಷ್ಠವಾಗಿ ಸದನದಲ್ಲಿ ಚರ್ಚೆ ಮಾಡಿ ಅಂಗೀಕಾರ ಮಾಡಿ ರಾಜ್ಯಪಾಲರಿಗೆ ಕಳಿಸ್ತಕ್ಕಂಥ ಒಂದು ಏಕೈಕ ಒಂದು ಅವಕಾಶ ರಾಜ್ಯ ಸರ್ಕಾರಕ್ಕಿದೆ.
ಕಾಂಗ್ರೆಸ್ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ನಿಮಗ ಸಿಹಿ ಸುದ್ದಿ ಕೊಡುತ್ತಂತೈತ್ರಿ.
ಸಿಹಿ ಸುದ್ದಿ ಕೊಡಲೇಬೇಕು, ಯಾಕಂದರೆ ಸುಪ್ರೀಂ ಕೋರ್ಟ್ ಆಜ್ಞೆ ಇದು. ಯಾಕಂದರೆ ಅವರು ಸಂವಿಧಾನ ಪರಿಪಾಲಕರು, ಅವರು ಆಲ್ರೆಡಿ ವಕೀಲರಾಗಿರೋದ್ರಿಂದ ಮತ್ತು ಇದು ರಾಜ್ಯದ ಅಹಿಂದ ನಾಯಕರಂತ ನಮ್ಗೆ ಅಂದ್ಕೊಂಡಿರೋದ್ರಿಂದ ಸಂವಿಧಾನವನ್ನು ಗೌರವಿಸ್ತಾರೆ ಅನ್ನೋ ಅವಕಾಶಗಳಿದೆ. ಅವ್ರು ಗೌರವಿಸೋರಿಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಅವ್ರು ಗೌರವಿಸ್ತಾರಂತ ನಮ್ಮಷ್ಟಿಗೆ ನಾವೇ ಅವರೇ ಮಾಡ್ತಾರೆ ಸೊ ಕೈ ಕಟ್ಟು ಕೊಡೋ ಕ್ಷಣ ಅಲ್ಲ ಇದು. ಯಾಕಂದರೆ ಇದನ್ನು ಒತ್ತಾಯ ಮಾಡಿ ಪಡ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ಸಂಘಟನೆದಾಗಿರೋದ್ರಿಂದ ಅವರು ಕೊಡೋವರೆಗೂ ನಮ್ಮ ಹೋರಾಟ ಚಾಲ್ತಿಯಲ್ಲಿರ್ತದೆ.
ನಮಸ್ತೆ, ನಾನು ವಸಂತಪ್ಪ ಕುಷ್ಟಗಿ ಅಂತ. ಈ ಒಳ ಮೀಸಲಾತಿ ಮೂವತ್ತು ವರ್ಷದಿಂದ ಏನು ಹೋರಾಟ ನಡೆದೈತೆ, ಈ ಒಂದು ಒಂದು ಹಂತಕ್ಕೆ ಬಂದೈತೆ. ಅಂದ್ರೆ ಏನು, ಮೂವತ್ತನೇ ತಾರೀಕಿಗೆ ಅದರ ಅಂತ್ಯ, ಅದರ ಡೇಟ್ ಮುಗಿ ಗಡುವು ಮೂವತ್ತನೇ ಗಡುವು ಮುಗೀತು. ಸರ್ಕಾರ ಹೇಳಿರೋ ಪ್ರಕಾರ ಮೂವತ್ತನೇ ತಾರೀಕು ಮುಗೀತು. ಈಗ ಮೂವತ್ತನೇ ತಾರೀಕಿಗೆ ಮುಗಿದ್ಮೇಲೆ ಮೂವತ್ತನೇ ತಾರೀಕು ಮುಗಿದ್ಮೇಲೆ ಏನು ಈ ಸಮುದಾಯ ಮತ್ತು ಪ್ರಗತಿಪರ ಚಿಂತಕರು, ರೈತರು, ದಲಿತರು, ಏನು ಜ ಒಂದು ಜನಾಂಗದವರು, ಈ ಎಸ್ ಸಿ ಒಳಗಡೆ ಇರ್ತಕ್ಕಂಥ ಎಲ್ಲ ದಲಿತರು, ಇವ್ರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಏನು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅನ್ನೋದು ಏನು ಇಷ್ಟು ವರ್ಷ ಇಷ್ಟು ವರ್ಷ ಒತ್ತಾಯ ಇತ್ತು, ಅದು ಜಾರಿ ಆಗುವ ಹಂತ ಒಂದು ತಲುಪೈತಿ. ಆದರೆ ಈಗ ವಿಳಂಬ ನೀತಿನ ಅನುಸರಿಸಬಾರ್ದು. ಆಲ್ರೆಡಿ ಈಗಾಗಲೇ ಪಂಜಾಬು, ಹರಿಯಾಣ, ತೆಲಂಗಾಣ, ಆಂಧ್ರ ಪ್ರದೇಶ ಏನು ಆಲ್ರೆಡಿ ಜಾರಿಯಾಗಿ ಆಗಿದ್ದನ್ನು ನಾವು ನೋಡ್ತಾ ಇದ್ವಿ. ಇದನ್ನು ಯಥಾವತ್ತಾಗಿ ಹನ್ನೊಂದನೇ ತಾರೀಕಿಗೆ ಏನು ಈ ಹೋರಾಟ ಜಾರಿ ಮಾಡಬೇಕು, ಇದ್ರ ಮತ್ತೆ ವಿಳಂಬ ನೀತಿ, ಮತ್ತೆ ಯಾವ್ದ್ಯಾವ್ದು ಕಮಿಟಿ ಮಾಡ್ತದೋ, ಸಮಿತಿ ಮಾಡ್ತದೋ, ಏನೇನೋ ನೆಪ ಹೇಳ್ಕೊಂಡು ಇದನ್ನು ಮುಂದೂಡೋದು ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈಗ ಆಲ್ರೆಡಿ ಒಂದನೇ ತಾರೀಕು ಮತ್ತೆ ಬೇರೆ ಬೇರೆ ಪಕ್ಷದವರು ಏನು ಹೋರಾಟಗಳು ಇದರ ಪರವಾಗಿ ಮಾಡಕತ್ತಾರ, ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಜೊತೆಗೆ ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ಏನು ಈ ಒಂದು ಒಳ ಮೀಸಲಾತಿ ಪರವಾಗಿರ್ತಕ್ಕಂಥ ಎಲ್ಲ ಪಕ್ಷದಲ್ಲಿ ಎಲ್ಲ ಸಂಘಟನೆಯಲ್ಲಿ ಇರ್ತಕ್ಕಂಥ ಮುಖಂಡರು, ಕಾರ್ಯಕರ್ತರು, ಯುವಕರು ಹೆಚ್ಚಿನ ರೀತಿಯಲ್ಲಿ ಏನಂತಿಲ್ಲ ಹನ್ನೊಂದನೇ ತಾರೀಕಿಗೆ, ಹತ್ತನೇ ತಾರೀಕಿಗೆ ಇಲ್ಲೇ ನೈಟ್ ಬಿಟ್ಟು ಹನ್ನೊಂದನೇ ತಾರೀಕಿಗೆ ಆ ಹೋರಾಟದಲ್ಲಿ ಭಾಗವಹಿಸೋದಕ್ಕೆ ನಮ್ಮ Koppal ಜಿಲ್ಲೆಯಿಂದ ಆದಷ್ಟು ನಾವು ಕನಿಷ್ಠ ಒಂದು ಐದುನೂರು ಜನ ಅದರೊಳಗಡೆ ಪಾಲ್ಗೊಳ್ತಕ್ಕಂಥ ಕೆಲಸ ನಾವೆಲ್ಲರೂ ಇಲ್ಲಿರ್ತಕ್ಕಂಥವ್ರು ಶ್ರಮ ವಹಿಸ್ತೀವಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಪ್ರಶ್ನೆಗಳಿದ್ರೆ ಮತ್ತೆ ಮಾತಾಡೋಣ. ಬಾಬಾ ಅಂಬೇಡ್ಕರ, ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವೋ.
ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವೋ. ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವೋ.
ನೀವೇ ಇರದಿದ್ದರೆ ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ದರೆ ನಾವೇನಾಗುತ್ತಿದ್ದೆವು.
ಭೀಮಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ,
ಭೀಮಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ,
ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಕದಿದ್ರೆ,
ನಿಮ್ಮ ತಂದೆ ರಾಮಿ ನಿಮ್ಮ ಶಾಲೆಗಾಕದಿದ್ರೆ,
ಶಾಲೆ ಬರ ಹಾಕಿತೆಂದು ಸೋತು ಸುಮ್ಮನಿದ್ರೆ,
ಶಾಲೆ ಹೊರಗಿದಂದು ಸೋತು ಸುಮ್ಮನಿದ್ರೆ,
ಶಾಲೆ ಬರ ತಪ್ಪಿತೆಂದು ಸೋತು ಸುಮ್ಮನಿದ್ರೆ,
ಶಾಲೆ ಹೊರ ತಪ್ಪಿದಂದು ಸೋತು ಸುಮ್ಮನಿದ್ರೆ,
ಭಾರತದ ಸಂವಿಧಾನ ನೀವು ಬರೆಯದಿದ್ರೆ,
ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಬರದಿದ್ರೆ ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ರೆ ನಾವೇನಾಗುತ್ತಿದ್ದೆವು.
ಮನುಶಾಸ್ತ್ರವನ್ನು ನೀವು ಸುಟ್ಟು ಹಾಕದಿದ್ರೆ,
ಮನುಷ್ಯಾಶ್ರಮವನ್ನು ನೀವು ಸುಟ್ಟು ಹಾಕದಿದ್ರೆ,
ನೊಂದ ಜನರ ವಿಮೋಚನೆಯ ಶಪಥ ಮಾಡದಿದ್ರೆ,
ನೊಂದ ಜನರ ವಿಮೋಚನೆಯ ಶಪಥ ಮಾಡದಿದ್ರೆ,
ಜ್ಯೋತಿರಾವು ಪುಲೆಯವರ ದಾರಿ ನಡೆಯದಿದ್ರೆ,
ಜ್ಯೋತಿರಾವು ಫುಲೆಯವರ ದಾರಿ ನಡೆಯದಿದ್ರೆ,
ಶಾಹು ಮಹಾರಾಜರ ದಾರಿ ನಡೆಯದಿದ್ರೆ,
ಶಾಹು ಮಹಾರಾಜರ ದಾರಿ ನಡೆಯದಿದ್ರೆ,
ಬಹುಜನರ ಬಾಳಿಗೆ ಬೆಳದಿಂಗಳಾಗದಿದ್ರೆ,
ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ರೆ ನಾವೇನಾಗುತ್ತಿದ್ದೆವು.
ಚೌಡಾರ ಕೆರೆಯ ನೀರು ನೀವು ಮುಟ್ಟದಿದ್ರೆ,
ಕೆರೆಯ ನೀರು ನೀವು ಮುಟ್ಟದಿದ್ರೆ,
ಕಾಳು ರಾಮು ಗುಡಿಯ ಮೌಢ್ಯ ಮಟ್ಟ ಹಾಕದಿದ್ರೆ,
ಕಾಳರಾಮ ಕೊಡಿಯ ಮೌಲ್ಯ ಮಟ್ಟ ಹಾಕದಿದ್ರೆ,
ಮನುವಾದದ ಮಲಿನವನ್ನು ಪ್ರಶ್ನೆ ಮಾಡದಿದ್ರೆ,
ಮನುವಾದದ ಮನವನ್ನು ಪ್ರಶ್ನೆ ಮಾಡದಿದ್ರೆ,
ಮನುವಾದದ ಮಲಿನವನ್ನು ಪ್ರಶ್ನೆ ಮಾಡದಿದ್ರೆ,
ಮನುವಾದದ ಮನವನ್ನು ಪ್ರಶ್ನೆ ಮಾಡದಿದ್ರೆ,
ಜ್ಞಾನದ ಬಲದಿಂದ ನೀವು ಸವಾಲಾಗದಿದ್ರೆ,
ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ದರೆ ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ದರೆ ನಾವೇನಾಗುತ್ತಿದ್ದೆವು.
ಹುಟ್ಟಿದ ಪ್ರತಿಯೊಬ್ಬರಿಗೂ ಓಟು ನೀಡದಿದ್ರೆ,
ಹುಟ್ಟಿದ ಪ್ರತಿಯೊಬ್ಬರಿಗೂ ಓಟು ನೀಡದಿದ್ರೆ,
ಭಾರತದ ಕಾನೂನು ನೀವು ಬರೆಯದಿದ್ರೆ,
ಭಾರತದ ಕಾನೂನು ನೀವು ಬರೆಯದಿದ್ರೆ,
ದೇಶದ ಪ್ರಧಾನಿಯಾದ ದುಡಿದುಣ್ಣುವ ರೈತನಾದ,
ದೇಶದ ಪ್ರಧಾನಿಯಾರು ದುಡಿದು ಉಣ್ಣುವ ರೈತನಾಗು,
ದೇಶದ ಪ್ರಧಾನಿಯಾದ ದುಡಿದುಣ್ಣುವ ರೈತನಾದ,
ದೇಶದ ಪ್ರಧಾನಿಯಾರು ದುಡಿದು ಉಣ್ಣುವ ರೈತನಾಗು.
ಸರ್ವರು ಸಮಾನರೆಂದು ಸಾರಿ ಹೇಳದಿದ್ರೆ,
ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ರೆ ನಾವೇನಾಗುತ್ತಿದ್ದೆವು.
ನೀವೇ ಇರದಿದ್ರೆ ನಾವು ಜೀತ ಮಾಡುತ್ತಿದ್ದೆವೋ,
ನೀವೇ ಇರದಿದ್ರೆ ನಾವು ಜೀತ ಮಾಡುತ್ತಿದ್ದೆವು,
ಆ ನೀವೇ ಬರದಿದ್ರೆ ನಾವು ಕೂಲಿ ಮಾಡುತ್ತಿದ್ದೆವೋ,
ನೀವೇ ಬರದಿದ್ರೆ ನಾವು ಕೂಲಿ ಮಾಡುತ್ತಿದ್ದೆವು.
ಆ ನೀವೇ ಬರದಿದ್ರೆ ನಾವು ಜೀತ ಮಾಡುತ್ತಿದ್ದೆವೋ.